ಎಷ್ಟು ಪಂಚರ್ ತಿದ್ದಿಸ್ಬೇಕು ಇದಕ್ಕ? ಪಂಚರ್ ತಿದ್ಸೋಣ ಹೋಗಿ ಇಡ್ತೀನಿ, ಮತ್ತೆ ಹೊಳ್ ಪಂಚರ್ ಹಾಕದ್. ಪಂಚರ್ ಹೋಗಿ ತಿದ್ದಿಸ್ತೀನಿ, ಮತ್ತೆ ಹೋಗಿ ಇಡೋಣ ಪಂಚರ್ ಹಾಕದ. ಈ ಸಲ ಹೋಗಿ ಪಂಚರ್ ತಿದ್ದಿಸ್ತೀನಿ, ಒಂದೇ ಹೊಳ್ ಪಂಚರ್ ಆಯ್ತು ಅಂಗಡಿಯವನಿಗೆ ಮಾರ್ ಬಂದ್ಬಿಡ್ತೀನಿ ಸೈಕಲ್.
ಊರಾಗ ಕಡದರ ಕಡಲಿ ತರ್ತನ ಬಿಡುದಿಲ್ಲ, ಬೆಟ್ಟರ ಜಾತಿ ಮಗ ಅಲ್ಲ, ನಾ ಕುಡದಂತ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ.
कितने तेजस्वी लोग हैं हमारे पास, कितने शानदार विचार रखते हैं जी।
ಹುಡುಗಿ ಜಲ್ದಿ ಬಂದಿದೆ ಇವತ್ತು. ಯಾವ ದೇವ್ರ ಹಾಳಾಗ್ಯದ ಮರ, ಈಟ್ ಜಲ್ದಿ ಬಂದ ನನಗೆ ಏನು ಕೇಳಿ? ಯಾಕೆ ಲೀಟ್ ಜಲ್ದಿ ಬಂದಿಲ್ಲ ಅಂಗಡಿಗೆ?
ನಮ್ಮ ಮನ್ಯಾಗ ಏನೋ ಕೆಲಸ ಇದೆ, ಅದಕ್ಕೆ ಬಂದೀನಿ.
ಹೌದಾ? ಏನು ಪಂಚರ್ ತಿತ್ತಾಕತ್ತೇನ?
ಹ್ಞೂ.
ತಿಕ್ಕಾಕತ್ತೆ ವರ್ಷಾಕತ್ತೆ?
ತಿಕ್ಕಾಕತ್ತೀನಿ.
ಲೇ ಬ್ರಷ್ ಲೇ ಇದು ತಿಕ್ತು ಲೇ ಟ್ಯೂಬ ನಿನ್ನ ಮುಖ ತಿಕ್ಕೋ, ಅಲ್ಲಿ ತಿಕ್ಕೋದು.
ಏ ಸಾರಿ ಅಣ್ಣ, ನಾ ಇದ್ರಲ್ಲ ತಿಕ್ಕಾತೇನು. ನಮ್ಮ ಹುಡುಗಿ ಚಿಂತ ಏನೇನು ತಿಕ್ಕಾತೀನಿ ಗೊತ್ತಿಲ್ಲ. ನಾ ಚಂದ ತಿಕ್ತೀನಿ ಅಣ್ಣ.
ಆಯ್ತಾಯ್ತು, ತಿಕ್ಕಾಕೋತ ಚಂತನ್ ತಿಕ್ತಿ ಹೋಗಲ್ಲಿ ಟೂ ಸ್ವಚ್ಛ ಮಾಡೋದು ಸರಿ. ಅವ್ನು ತಿಕ್ತಾನ ಬ್ರಷ್ ತೊಗೊಂಡ್ ಕೆಲಸ ತಿಕ್ತಾನೋ ತೊಳಿತಾನೋ ಅರ್ಬಿ ಹೋಗ್ಯಾಕತ್ತಾನ ಯಾರಿಗೂ ಗೊತ್ತಿಲ್ಲ. ನೋಡುಗ ಪಂಚರ್ ಆಗಿದೆ ಎಲ್ಲ ಆಗಿದೆ ಗೊತ್ತಿಲ್ಲ ಯಾರಿಗೂ ಗೊತ್ತಿಲ್ಲ.
ಅಣ್ಣ, ನಾ ಅರ್ಜೆಂಟ್ ಹೋಗ್ಬೇಕು ಅಣ್ಣ, ನನ್ನ ತಮ್ಮ ಇನ್ನೂ ಜಾಕ ಮಾಡಿಸ್ಬೇಕು ನಾ.
ಅಲ್ಲೋ ನಿನ್ನ ತಮ್ಮ ಜಳಕ ಮಾಡಿಸ್ಬೇಕಂದ್ರೆ ನೀ ಯಾಕೆ ಹೋಗ್ಬೇಕಲ್ಲೇ?
ಅಣ್ಣ, ನಾ ಹೋಗ್ಲಿಕ್ಕನ್ ಜಾಕನೇ ಮಾಡೋದು ನೋಣ.
ಅಟ್ಕ ಬರ್ಸಿ ಮಗ ಅದನ ಅವ.
ಹಂಗೆ ಭಯಕ್ಕೆ ಹೋಗ್ಬೇಡ ಅಣ್ಣ, ಬೇರೆ ತಮ್ಮದನವ.
ಯಾವ ಓ ಏನು ಹೊಲಸ ಹಡ್ಸಿ ಮಗ ಆತ. ಆಯ್ತು ತಗೋರಿ, ಎಲ್ಲ ಹೊಯ್ಕೋತ ಹೋಗೈತಿ, ಮಲಾಮ್ ಕೊಟ್ಟು ಹೋಗಿ ಸ್ವಲ್ಪ.
ತಗೋರೋಣ.
ಲೇ ಹಲ್ ತಿಕ್ಕೋ ಮಲಾಮ್ ಅಲ್ಲೋ ಮರ, ಪಂಚರ್ ತಿದ್ದು ಮಲಾಮ್ ಹೇಳಿ ನಾನು.
ಕಿರಿಕಿರಿ ಅಣ್ಣ, ನನ್ನ ತಮ್ಮ ಜಾಕ ಮಾಡಿಸ್ಬೇಕು ಹೋಗ್ ಕಡೆ.
ಎಂತೆಂತೂ ಅಡಿಸಿ ಮಕ್ಕಳು ಕೆಲಸಕ್ಕೆ ಬರ್ತಾರಪ್ಪ. ನಾವು ಇದು ಮಲಾಮ ಟ್ಯೂಬ್ ತಿಕ್ಕೋ ಮಲಾಮ್ ಕೊಡ ಅಂದ್ರೆ ಹಲ್ ತಿಕ್ಕೋ ಮಲಾಮ್ ಕೊಡಕತ್ತಾನ. ನಾನು ಎಂತೆಂದ್ರೆ ಇಟ್ಕೋತೀನಿ ಅಂತ ಕೆಲಸ.
ಹಾಂ, ಸೈಕಲ್ ಪಂಚರ್ ಇಡು ಅಂತಂದಿಯಲ್ಲ, ಸೈಕಲ್ ಕಾಣಂಗಿಲ್ಲ ಐತಿ.
ನೀನು ಸೈಕಲ ನಮ್ಮ ಹುಡುಗ ಅದಲ್ಲ ಟ್ರೈಲ್ ನೋಡಕ್ಕೆ ಏನ ಬರ್ತಾನೆ ಬರ್ತಾನೆ, ಇನ್ನೊಂದು ತಾಸು ಹಾಕೋದು ಬರ್ತಾನೆ.
ಯಾವ ಬರ್ತಾನ? ಒಂದು ತಾಸ ಎಟ್ರ ದೂರ?
ಏನು ಟ್ರೈಲ್ ನೋಡಕ್ಕಾದ್ರೆ ಇಲ್ಲಿ ಹೋಗ್ಕೊಂಡು ಮಾಡಿ ಏನಿ ಬುರ್ಜ್ ಖಲೀಫಕ್ಕೆ ಹೋಗ್ಯಾನವ, ಬರಾಕ ಒಂದ್ 2-3 ದಿನ ಹಾಕದ.
ಹಾಂ, ನಾ ಅರ್ಜೆಂಟ್ ಐತ್ನಾ, ನಾ ಹೋಗಿ ಬರ್ತೀನಿ, ಸೈಕಲ್ ತರ್ಸೋಣ ಹೋಗಿ ಬರ್ತೀನಿ.
ಅಲ್ರಿ ಅಣ್ಣ, ಪಂಚರ್ ತೆಗ್ಯಾಕತ್ತೀರ, ಯಾರ ಜೊತೆ ಆಟ ಆಡಕತ್ತೀರ?
ಯಾಕ್ರಿ?
ಮತ್ತೇನ್ರಿ ಪಂಚರ್ ತೆಗಿಸಿ ಹೋಗಿ ಇಟ್ಟಿರ್ತೀನಿ, ಹೊಳ್ ಪಂಚರ್ ಹಾಕದದು.
ಅದು ಪಂಚರ್ ಆಗೈತೆ ನಿಮ್ಗೆ ಹೆಂಗೆ ಗೊತ್ತ್ರಿ?
ಅವ ಹೋಗೋದ್ರಿ ಅದು.
ಹಂಗೇಳು ಚೋ, ಮತ್ತೆ ನೋಡ್ಲಾರೆ ತಿಳ್ಕೊಲಾರೆ ಮಾತಾಡ್ತೇನ, ಅವ ಹೋಗಿರ್ತದ ಪಕ್ಕ ನೋಡಿ ನೋಡ್ರಿ. ತೊಂಬಲ್ಲಿ ಸರ್ಸಿ ಕಡೆ ನೋಡ್ಲಾರೆ ತಿಳ್ಕೊಳ್ಳೆ ಮಾತಾಡಬಾರ್ದಂಗ. ನಾ ಬರೋಬ್ಬರಿ 10 ವರ್ಷ ಐತಿಲ್ಲ ಅಂಗಡಿ ಇಟ್ಕೇಸಿ, ಇನ್ನೊಮ್ಮೆ ಯಾವ ಮಗನೂ ಬಟ್ ಕೊಡ್ತಿಲ್ಲ ನನಗೆ. ಎಷ್ಟು ವರ್ಷ ಆಯ್ತು ಸೈಕಲ್ ಇದನ್ನ ತಗೊಂಡು?
ಒಂದು 20 ವರ್ಷ ಆಯ್ತು ನೋಡಿ.
ಹೊಸ ತಗೋರಲೇ.
ರೊಕ್ಕಿಲ್ಲ. ಹಿಂಗಾಗೈತೆ ನೋಡ್ರಿ, ಜಂಗ್ ಹತ್ತೈತ್ರಿ ಅದು.
ನೀನೇ ತಿಕ್ತೇನ ತಿಕ್ಲೆ
ನೀವೇ ತೆಗ್
ಮತ್ತೆ
ನೋಡ್ರಿ, ಹರಿದ್ಗಿದ್ರಿ ಸೊಕಾಸ್ ತೆಗೀರಿ.
ನಿಂತಿದ್ ಬಾ.
ಇಲ್ಲ.
ನಿಮ್ಮಲ್ಲಿ ಕೆಲ್ಸಕ್ಕೆ ಬರ್ಬೇಕಂತ ಮಾಡೀನಿ, ಪೇಮೆಂಟ್ ಎಟ್ ಕೊಡ್ತೀರಿ?
ಪೇಮೆಂಟಾ?
ಹಾಂ ರೀ.
ಎಷ್ಟು ಕೊಡ್ಬೇಕು ಹೇಳು?
ಲಕ್ಷ ರೀ.
ಅಪ್ಪ ಚೋ, ದಿನ ಪೂರ್ತಿ ದುಡಿದ್ರೆ 300 ರೂಪಾಯಿ 400 ರೂಪಾಯಿ ಆಗೋದಿಲ್ಲ. ನಿಂಗೆ ಲಕ್ಷ ಕೊಡ್ಲ್ಯಾ ನಾನು?
ಭಾಳ ಐತೇನು? ಒಂದು 50,000 ಕಡಿಮೆ ಮಾಡು ಅಟ್ಟೆ.
ಪಂಚರ್ ತಿದ್ಲೆ ಬೇಡ, ಸುಮ್ ಕುಂದ್ರೆ ಸುಮ್ಮನೆ ತೆಲಿತಾ ಅನ್ಬೇಡ.
ತಿದ್ದು ಅಪ್ಪ. ಹಾಂ,
ಎಲ್ಲರೂ ಬೈಕ್ ತೊಗೊಂಡ್ ತಿರ್ಗಾಡುವಾಗ ನೀ ಏನು ಲೆಜಾಂಗತ್ತಿ ಸೈಕಲ್ ತೊಗೊಂಡ್ ನೋಡಕತ್ತಿಲ್ಲ.
ಸೈಕಲ್ ಹೊಡಿಬೇಕು ಅಣ್ಣ, ಆರೋಗ್ಯಕ್ಕೆ ಚಲೋ ಐತಿ ಹ್ಯಾಂಗ ನೀ?
ಬಂದು ಆರೋಗ್ಯ ಚಲೋ ಐತದ ನಮ್ದೇ ತ್ಯಾಗ ಮಾಡಕತ್ತಿ.
ಹಾಂ, ಮತ್ತೆ ತಿದ್ದಬೇಕು, ಮತ್ತೆ ಎದಕ್ಕಿಟ್ಟಿ ಅಂಗಡಿ?
ತಿದ್ದಾಕತ್ತೀನಪ್ಪ. ಹವಾಡ್ರಿ,
ನೀವು ಹೊಡಿದ್ಬಿಟ್ಟು ನಮ್ಗೆ ಯಾಕೆ ಕೊಡ್ತೀರಿ ಹವಾ ಹೊಡಿ ಅಂತೇಳಿ?
ನಿಮ್ದು ಹವಾ ಐತಿ ಅಣ್ಣ.
ನಂದು ಹವಾ ಐತೆ ಹಂಗಂದು ಹೊಡಿತೀನಿ ನೋಡ್ರಿ.
ಹಾಂ ರೀ. ಒಂದು ಪಂಚರ್ ಆಗ್ಯದ್ರಿ.
ಏಟ್ರಿ ಒಂದು ಪಂಚರ್ಕ?
ಒಂದು ಪಂಚರ್ಗೆ 20 ರೂಪಾಯಿ ರೀ.
15 ರೂಪಾಯಿ ತೊಗೋತಾರೆ, ನೀವು ಹೆಂಗ್ರಿ 20?
ನಾವು 20 ರೂಪಾಯಿ ತೊಗೋತೀವಿ.
ಹಾಂ, ತೆಗೀರಿ ತೆಗೀರಿ, ಬ್ಯಾಟ್ ತೆಗೀರಿ. ನೋಡ್ರಿ ಚಂದ ಹೊಡ್ರಿ ಅದಕ್ಕೆ.
ಹವಾಡ್ರಿ ಹವಾಡ್ರಿ
ಹೊಡ್ರಿ ಅಪ್ಪ, ಹಾಕ್ರಿ ಹವಾ.
ಹವಾಡ್ರಣ್ಣ, ಹೊಡ್ರಿ. ಹ್ಞೂ ಬಿಡ್ರಿ.
ಮತ್ತೆ ಪಂಚರ್ ತಿದ್ರಿ ಪಂಚರ ಚಂದ ತಿದ್ರಿ ಅವು ಪಂಚರ.
ಮತ್ತೆ ಹವಾ ಲೀಕ್ ಆಗತ್ತದ್ರಿ ಅಣ್ಣ. ಚಂದಾಗಿ ತಿದ್ದಾಕತ್ತೀನಿ. ಹವಾಡ್ರಿ
ಮತ್ತೆ ಪಂಚರ್ ಅಂಟೈತಲ್ರಿ.
ಅಣ್ಣ, ಇದು ಟ್ಯೂಬ ಹೊಯ್ಕೋ ತೊಗ್ಯದ್ರಿ, ಇದು ಸರಿ ಇಲ್ರಿ ಇದು.
ಹಾಂ ರೀ.
ಸೊ ಹೊಸ ಟ್ಯೂಬ್ ಹಾಕ್ಲೇನ್ರಿ?
ಹಾಂ ಹಾಕ್ರಿ, ಹೊಸದು ಹಾಕ್ರಿ.
ಹೊಸದು ಹಾಕ್ಲಿ?
ಹಾಂ ಹಾಕ್ರಿ
ನಾ 300 ರೂಪಾಯಿ ಟ್ಯೂಬ್ ಹೊಸ ಟ್ಯೂಬ್ ಹಾಕತ್ತೀನಿ.
ಹಾಕ್ರಿ, ಚಲೋ ಹಾಕ್ರಿ.
ಹಾಂ ಚಲೋ ಹಾಕತ್ತೀನಿ ರೀ.
ಹಾಂ
ಅಂದ್ರೆ ಹೊಡ್ರಿ ಹವಾ. ಹಾಂ ಬಿಡ್ರಿ,
ಬರ್ರಿ.
ಹೊಸ ಟ್ಯೂಬ್ ಹಾಕಾಕತ್ತೀನಿ ರೀ.
ಹಾಂ ಹಾಕ್ರಿ.
ಹಾಂ
ಮತ್ತೆ ಹೊಂಟದಲ್ರಿ ಅವ, ಎಂತ ಟೂಬ್ ರೀ ಅದು?
ಇಲ್ರಿ, ಹೊಸ ಟ್ಯೂಬ್ ಐತಿ, ಹಿಂಗೆ ಮಾಡೋದು?
ಹಾಂ, ಹಳಿ ಟೂಬ್ ತಂದಿರ್ಬೇಕು ನೋಡ್ರಿ, ಅಲ್ಲಿ ಬಿದ್ದಿತ್ತು ತಂದು ಹಾಕಾಕತ್ತಿರ್ಬೇಕು. ಏನ್ ಮನುಷ್ಯ ಇದೀವ ನೀನ? ಏ ಏನ್ ಹಾಕುದೇವ ನೀನ ಕುಕ್ಕರ್ ಸೌಂಡ್ ಅದು
ಸಾರಿ ಅಣ್ಣ, ಕುಕ್ಕರ್ ಸೌಂಡ ಟ್ಯೂಬಿಂಗ್ ಸೌಂಡ ಗೊತ್ತಾಗ್ಲಿಲ್ಲ ರೀ. ಸರಿ ಮಾಡ್ಕೊಡ್ತೀನಿ.
ಗೊತ್ತಾಗಲ್ಲ, ಎದಕ್ಕಿಟ್ಟಿ ಪಂಚರ್ ಅಂಗಡಿ?
ಇಲ್ಲ ರೀ, ಹಳೆ ಹಳಿದ ಹಾಕೊಡ್ತೀನಿ ರೀ. ಬರ್ರಿ,
ಹಾಂ, ಏನೋ ಇದು
ಹಾಕೊಡ್ತೀನಿ ಹಾಕೊಡ್ತೀನಿ, ಚಿಂತೆ ತಗೊಬಿಡ್ರಿ.
ಹಾಕ್ರಿ ಪಟ.
ಹಾಂ ರೊಕ್ಕ ಕೊಡ್ರಿ, 50 ರೂಪಾಯಿ ಐತೆ ಕೊಡ್ರಿ.
ರೊಕ್ಕ ಯಾಕೆ ಕೊಡ್ಬೇಕು? ಚಾಂತರ ಬೀಳ್ತಾವ, ನಾ ಹೊಡ್ದೀನಿ ಇಲ್ಲಿ. ಯಾರೇನ್ ನೋಡಕತ್ತೀವ? ರೊಕ್ಕ ಕೊಡೋದು ಹೋರಿ.
ರೊಕ್ಕ ಕೊಡು. ಹಾಫ್
ಬೈ ಪಂಚಾಯತ್ ಇದ್ದೀರಿ?
ಪಂಚರ್ ತಿದ್ದಕ್ಕೆ ಅಂಗಡಿ ಹಾಕಿನ್ರಿ ಅಣ್ಣ.
ನಮ್ದೊಂದು ಪಂಚಾಯತ್ ಇದ್ಬೇಕಾಗೈತಿ ರೀ.
ಸೈಕಲ್ ಎಲ್ಲಿತ್ರಣ್ಣ? ಟ್ಯೂಬಿಗೆ ಮೇಲೆ ಐತ್ರಿ, ಎಲ್ಲಿ ಕಾಣೋದು?
ಇದು ಆ ಟ್ಯೂಬ್ ಅಲ್ರಿ, ಬೇರೆ ಟ್ಯೂಬ್ ಐತ್ರಿ.
ಹಾಂ ನಾವು ಪಂಚರ್ ತಿದ್ದಂಗಿಲ್ಲ, ಹೋಗ್ಬಿಡ್ರಣ್ಣ ಪ್ಲೀಸ್ ಹೋಗ್ಬಿಡ್ರಿ. ನಾವು ಅಂತಾರಲ್ರಿ, ಹೋಗ್ಬಿಡ್ರಿ.
ಪಂಚರ್ ಅಂಗಡಿ ಎದಕ್ಕಿಟ್ಟಿ? ಹೋಗಿ ಎಲ್ಲಾರ.
ಅವ್ನು ಬಂದವರೆಲ್ಲ ಬಡ್ದು ಹೊಂಟ್ರಲ್ಲ ನಿನ್ನ ಬಿಡ್ಲಾರ್ದಂಗ. ಹಿಂಗಾದ್ರೆ ಬಗೆಹರಂಗಿಲ್ಲ. ಸ್ವಲ್ಪ ದೋ ನಂಬರ್ ಕೆಲಸ ಮಾಡ್ಬೇಕಾಕದ. ಸೈಕಲ್ ಎಲ್ಲಿ ಇರ್ತಾವ ಅಲ್ಲಿ ಹೋಗಿ ನಡಿ.
अबे साले।
ಅಲ್ಲ ಏನವನ ಇನ್ನೇಗ ರಾವ ಆಯ್ತಲ್ಲ ಮರ ನೋಡು ಮತ್ತೆ ಹೋಗ್ಯದ.
ಏ ಪಂಚರ್ ತಿತ್ತೇವ್ರಿ.
ಏ ಬೈ, ಸ್ವಲ್ಪ ನನ್ ಪಂಚರ್ ತಿದ್ದು ಬಾ. ಏ ನನ್ನದು ಸೈಕಲ್ ಪಂಚರ್ ತಿದ್ದು ಬಾ.
ಹಾ ಬಂದೆ ಬಂದ್ರೆ ಸೈಕಲ್ ಪಂಚರ್ ತಿತ್ತೇವ್ರಿ ನಾವು. ಸೈಕಲ್ ಪಂಚರ್ ತಿತ್ತೇವ್ರಿ. ಎಲ್ಲಿ ತೆಗಿಬೇಕು ಹೇಳ್ರಿ?
ಏನು ಬೈ ಇದು, ನೀ ಬರಾಕ ನನ್ ಸೈಕಲ್ ಪಂಚರ್ ಆಕ ಏನ್ ನಡೀತೈತೆ ಏನ?
ನಮಗೇನ್ ಗೊತ್ತಿರಿ, ತಿತ್ತಂದ್ರ ತಿತ್ತಿಲ್ಲ ಹೋಗಿ ನೋಡ್ರಿ.
ಏ ತಿದ್ ಬಾರೋ ಬೈ, ತಿದ್ ಬಾ, ತಿದ್.
ಹಂಗ ಹೇಳ್ರಿ ಮತ್ತೆ ನಾವು ಬರಾಕ ಪಂಚರ್ ಯಾಕ ನಮಗೆ ಗೊತ್ತೇನ್ರಿ?
ಹೊಳ್ಳಿ ಪಂಚರ್ ಆಗ್ಬಾರ್ದು ನೋಡಿ ನಿಮ್ಮದು ಹಂಗ್ ತಿದ್.
ಹೊಳ್ಳಿ ಪಂಚರ್ ಆಗ್ಬಾರ್ದಂದ್ರ ನೀವು ಅದಕ್ಕೆ ಇದು ಮಾಡ್ಬೇಕಾಕದ.
ಏ ಏನ್ ಮಾಡ್ಬೇಕು?
ಒಟ್ಟ ಪಂಚರ್ ಆಗ್ಬಾರ್ದ್ರಿ.
ಹ್ಞೂ ಅದು ಹಾಂ.
ಒಂದ್ ಮಾತು ಹೇಳ್ರಿ, ನಿಮ್ದು ಒಟ್ಟ ಹೂಸ್ ಲೀಕ್ ಆಗ್ಬಾರ್ದ ಹೆಂಗ?
ಏ ಏ ಮಾತಾಡ್ತೇವೆ ಬೈ.
ರೆಡಿ ಆಯ್ತು ನೋಡ್ರಿ, ಹವಾ ಹಾಕ್ಬಿಟ್ರೆ ರೆಡಿ ನೋಡ್ರಿ.
अबे साले।
ಏನ್ ಬಿಸಿಲು ಯಪ್ಪ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಏ ತಮ್ಮ, ಬಾಯಾರಿಕೆ ಆಗೈತ್, ನೀರ್ ಕೊಡ್ರು, ಸಾಯ್ತೀನಿ ನಾನು.
ಹಲೋ, ಏನ್ ಮಾಡತ್ತಿ? ಹಾ ಹೌದಾ?
ಏ ತಮ್ಮ, ನೀರ್ ಕೊಡ್ರು ತಮ್ಮ. ಏ ತಮ್ಮ, ಬಾಯಾರಿಕೆ ಆಗೈತ್, ನೀರ್ ಕೊಡ್ರು, ಸಾಯ್ತೀನಿ ಕೊಡ್ರು ನಾನು. ಏ ತಮ್ಮ, ನೀರ್ ಕೊಡ್ರು.
ಹಲೋ ಹಲೋ ಬೇಬಿ, ಏನು? ಹಾ ಬಿಕ್ಕತ್ತದ? ಏ ನೀರ್ ಕುಡಿ. ಏನ್ರ ಆಯ್ತದ ಏನು ನೀನು? ಬಡ ಬಡ ನೀರು ಕುಡಿ, ನೀರು ಕುಡಿ, ನೀರು ಕುಡಿ, ಹೋಗು ಹೋಗು ಪಟ್ಟಣ ಹೋಗು, ನೀರು ಕುಡಿ ಹೋಗು.
ಪಂಚರ್ ತಿತ್ತೇವ್ರಿ, ಸೈಕಲ್ ಪಂಚರ್ ತಿತ್ತೇವ್ರಿ. ಯಾರು ಏನಾಗಿದೆ ನಿಮ್ದಕ್ಕೂ ಹಂಗೆ ಬಿದ್ದನ? ಹಾ ಕಕರ ಕಕರ ಏನು ಸತ್ತಾನಲ್ಲ ನೀನು ಒಯ್ದು ಮಂದಿ ಆಡಿಸಿ ಮಕ್ಕಳು ಒಯ್ದು. ಅಲ್ಲೇ ಅಲ್ಲಿ ಸಾಯಕತ್ತಾನ, ಅವ್ನಿಗೆ ಬದುಸ್ಬೇಕಿಲ್ಲ ಲೇ.
ನಿನ್ನ ಸರ್ ಯಾರು ಹೇಳ್ತಾರ್ರಿ ಇಲ್ಲಿ?
ನಾಳೆ ಅದೇ ಅದೇ ಸ್ಥಿತಿ ಒಳಗೆ ನಿಮ್ಮ ಅಪ್ಪಿಗೆ ಯಾರು ಬಿದ್ರೆ ಏನ್ ಮಾಡ್ತಿರಲೇ?
ಆಯ್ತಾಳೆ, ಹಂಗಾರೆ ಮಾಡ್ತೇವ್ರಿ ನೀವು.
ಹಲೋ.
ಏ ಬೈ, ನೀನ ನೋಡಕ್ ದೊಡ್ಡ ಕಾಣ್ತೀಯ, ಮುತ್ತೆ ಸಹಾಯಕ ಹೆಲ್ಪ್ ಮಾಡ್ಬೇಕಿತ್ತಿಲ್ಲ ಬೈ.
ಏ ಬೈ ಹೋಗೋ ಬೈ, ನಂದೇ ನಾನು ಹತ್ತಿರಲ್ಲಿ ಮಾತಾಡತ್ತೀನಿ. ಹಲೋ, ಊಟ ಗೀಟ ಮಾಡಿದಿಲ್ಲ? ಹಾ.
ಒಂದ್ ಜೀವಕ್ಕಿಂತ ಫೋನೇ ಮುಖ್ಯ ಜಾಸ್ತಿ, ಒಂದ್ ಜೀವಕ್ಕಿಂತ ಫೋನೇ.
ಅಯ್ಯೋ ದೇವರೇ, ನೀನು ಇದ್ದರೆ ಇಂಥ.